ಚಂದ್ರಪ್ರಭಾ ಎಂಬ ಮಹಿಳೆಯನ್ನ ಸೋಷಿಯಲ್ ಮೀಡಿಯಾ ಸಂಭ್ರಮಿಸ್ತಾ ಇದೆ. ಅವರು Congress ಸೋ BJPಯೋ ಎಂದು ಯಾರೂ ನೋಡ್ತಾ ಇಲ್ಲ. ಅವರು ಹಿಂದುವೋ ಮುಸ್ಲಿಮೋ ಎಂದು ಯಾರೂ ನೋಡ್ತಾ ಇಲ್ಲ. ಧರ್ಮಾತೀತವಾಗಿ ಮತ್ತು ಪಕ್ಷಾತೀತವಾಗಿ ಜನರು ಇವರನ್ನು ಕೊಂಡಾಡ್ತಾ ಇದ್ದಾರೆ. ಅದಕ್ಕೆ ಕಾರಣವದ್ದೇ ತಾಯಿ ಹೃದಯ. ವೀಕ್ಷಕರೇ, ಇದು Editors Pick. ಘಟನೆ ನಿಮಗೂ ಗೊತ್ತಿರಬಹುದು, ಮತ್ತೊಮ್ಮೆ ನೆನಪಿಸ್ತಾ ಇದ್ದೇನೆ. Puttur ತಾಲೂಕಿನ ಒಳಮೊಗ್ರು ಗ್ರಾಮದ ಪರ್ಪುಂಜ ಎಂಬಲ್ಲಿ ದಿನದ ಹಿಂದೆ ಕಾರು ಮತ್ತು ರಿಕ್ಷಾಗಳ ನಡುವೆ ಅಪಘಾತ ಸಂಭವಿಸಿತು. ಅಪಘಾತದಲ್ಲಿ ರಿಕ್ಷಾ ಚಾಲಕ ಹನೀಫ್ ಎಂಬವರ ಪುತ್ರಿ 4.5 ವರ್ಷದ ಶಜ್ವಾ ಫಾತಿಮಾ ಸ್ಥಳದಲ್ಲೇ ಮೃತಪಟ್ಟಿದ್ಳು. ಉಳಿದ ಐವರು ಗಾಯಗೊಂಡಿದ್ದರು. ಈ ನಡುವೆ ನಡೆದ ಘಟನೆಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಆಂಬ್ಯುಲೆನ್ಸ್ ಡ್ರೈವರ್ ಹಂಚಿಕೊಂಡಿದ್ದಾರೆ. ಗಾಯಾಳುಗಳನ್ನು ಹತ್ತಿರದ ಮೆಡ್ಲ್ಯಾಂಡ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ನಾನು ಅಲ್ಲಿಯೇ ಇದ್ದೆ. ಈ ನಡುವೆ 3 ತಿಂಗಳ ಮಗುವನ್ನು ಎದೆಗೆ ಅಪ್ಪಿ ಹಿಡಿದು ಓರ್ವ ತಾಯಿ ಓಡೋಡಿ ಬಂದರು. ಆಂಬ್ಯುಲೆನ್ಸ್ನಲ್ಲಿ ಕುಳಿತರು. ಸರ್ಕಾರಿ ಆಸ್ಪತ್ರೆಗೆ ಹೋಗುವಂತೆ ಸೂಚಿಸಿದರು. ಆಸ್ಪತ್ರೆಗೆ ತಲುಪಿದ ಕೂಡಲೇ ಈ ಮಹಿಳೆ ಮಗುವಿಗೆ ಬೇಕಾದ ಹಾಲು ಮತ್ತು ಫೀಡಿಂಗ್ ಬಾಟಲನ್ನು ಆಸ್ಪತ್ರೆಗೆ ತರಿಸಿ ಮಗುವಿಗೆ ಹಾಲುಣಿಸತೊಡಗಿದರು. ಮಗುವಿನ ತಲೆ ಸ್ಕ್ಯಾನಿಂಗ್ ಮಾಡಬೇಕು ಎಂದು ಆಸ್ಪತ್ರೆಯ ವೈದ್ಯರು ಸೂಚಿಸಿದರು. ಸ್ಕ್ಯಾನಿಂಗ್ ಅಲ್ಲಿ ಇರಲಿಲ್ಲ. ಸಿಟಿ ಆಸ್ಪತ್ರೆಯಲ್ಲಿ ವೈದ್ಯರು ಇರಲಿಲ್ಲ. ಸ್ಕ್ಯಾನಿಂಗ್ ಮಾಡಲು ಸಾಧ್ಯವಿಲ್ಲ ಅನ್ನುವುದು ಗೊತ್ತಾದ ಕೂಡಲೇ ಆ ಮಗುವನ್ನು ಎತ್ತಿಕೊಂಡು ಬೈಪಾಸ್ನಲ್ಲಿರುವ ಸ್ಕ್ಯಾನಿಂಗ್ ಸೆಂಟರ್ಗೆ ಮತ್ತೆ ಓಡಿದರು. ಮಗುವಿನ ಸ್ಕ್ಯಾನಿಂಗ್ ನಡೆಯಿತು. ಮಗುವಿಗೆ ಏನು ತೊಂದರೆ ಆಗಿಲ್ಲ ಅನ್ನುವುದು ಗೊತ್ತಾಯಿತು. ಆ ತಾಯಿ ಆನಂದದ ನಿಟ್ಟುಸಿರು ಬಿಟ್ಟರು. ಆ ಬಳಿಕ ಆ ಮಗುವನ್ನು ಎತ್ತಿಕೊಂಡು ಆಂಬ್ಯುಲೆನ್ಸ್ನಲ್ಲಿ ಮೆಡ್ಲ್ಯಾಂಡ್ ಆಸ್ಪತ್ರೆಗೆ ಹಿಂದಿರುಗಿದೆವು. ಆಸ್ಪತ್ರೆಗೆ ತಲುಪಿದ ಕೂಡಲೇ ಅಲ್ಲಿ ಕೆಲವು ಬುರ್ಖಾಧಾರಿ ಮಹಿಳೆಯರು ನಮ್ಮನ್ನು ಸುತ್ತುವರೆದರು. ಎಲ್ಲರಿಗೂ ಮಗುವಿನ ಆರೋಗ್ಯ ವಿಚಾರಿಸುವ ತವಕ. ನಾನು ಗೊಂದಲಕ್ಕೆ ಬಿದ್ದೆ. ಈ ಮಗುವನ್ನು ಎತ್ತಿಕೊಂಡ ಮಹಿಳೆ ಬುರ್ಖಾ ಹಾಕಿರಲಿಲ್ಲ. ಆದರೆ ಆಸ್ಪತ್ರೆಯಲ್ಲಿ ಎದುರುಗೊಂಡ ಎಲ್ಲರೂ ಬುರ್ಖಾಧಾರಿ ಮಹಿಳೆಯರು ಮತ್ತು ಮುಸ್ಲಿಮರು. ಆಗ ನಾನು ನನ್ನ ಜೊತೆ ಮಗುವನ್ನು ಎತ್ತಿಕೊಂಡು ಬಂದ ಮಹಿಳೆಗಾಗಿ ಹುಡುಕಾಡಿದೆ, ಕಾಣಲಿಲ್ಲ. ಆ ಬಳಿಕ ಮೊಬೈಲ್ ಮೂಲಕ ಅವರನ್ನು ಸಂಪರ್ಕಿಸಿದೆ. ಆಗ ನನಗೊಂದು ಅಚ್ಚರಿ ಕಾದಿತ್ತು. ಆ ಮಹಿಳೆಗೂ ಈ ಮಗುವಿಗೂ ಯಾವ ಸಂಬಂಧನೂ ಇರಲಿಲ್ಲ. ಮಗುವಿನ ಹೆಸರು ರಿನ್ಶಾ ಫಾತಿಮಾ, ಆ ತಾಯಿಯ ಹೆಸರು ಚಂದ್ರಪ್ರಭಾ ಗೌಡ. ಅಪಘಾತ ನಡೆದ ಸುದ್ದಿಯನ್ನು ಕೇಳಿ ಆ ತಾಯಿ ಆಸ್ಪತ್ರೆಗೆ ಬಂದಿದ್ರು. ಈ ಮಗುವಿಗೆ ತುರ್ತಾಗಿ ತಲೆಯ ಸ್ಕ್ಯಾನ್ ಮಾಡಬೇಕು ಎಂದು ವೈದ್ಯಾಧಿಕಾರಿಗಳು ಸೂಚಿಸಿದರು. ಆದರೆ ಈ ಮಗುವಿನ ಪೋಷಕರು ಅದೇ ರಿಕ್ಷಾದ ಅಪಘಾತದಲ್ಲಿ ಗಾಯಗೊಂಡು ಆಸ್ಪತ್ರೆಯಲ್ಲಿದ್ದರು. ಮಗು ಗಂಡಸರ ಕೈಯಲ್ಲಿತ್ತು. ಆದರೆ ಆ ಮಗು ಅವರ ಕೈಯಲ್ಲಿ ಕೇಳ್ತಾ ಇರಲಿಲ್ಲ. ಮಗು ಅಳ್ತಾ ಇತ್ತು. ಈ ಸಂದರ್ಭದಲ್ಲಿ ಈ ತಾಯಿ ಮಗುವನ್ನು ಅವರ ಕೈಯಿಂದ ಪಡ್ಕೊಂಡು ಎದೆಗಪ್ಪಿಕೊಂಡು ಸ್ಕ್ಯಾನಿಂಗಿಗಾಗಿ ಆಸ್ಪತ್ರೆಗೆ ದೌಡಾಯಿಸಿದರು.
ಅಂದ ಹಾಗೆ ಅಪಘಾತ, ಪ್ರವಾಹ, ಭೂಕಂಪ, ಕೊರೋನಾದಂತಹ ಕಾಯಿಲೆಗಳು ಇತ್ಯಾದಿಗಳ ಸಂದರ್ಭದಲ್ಲಿ ಯಾರೂ ಧರ್ಮ ನೋಡೋದಿಲ್ಲ, ಮಾನವೀಯ ಸೇವೆಯನ್ನು ಧರ್ಮದ ಆಧಾರದಲ್ಲಿ ನೋಡಬೇಕಿಲ್ಲ ಎಂದು ವಾದಿಸುವವರಿದ್ದಾರೆ. ಆದರೆ ಇದು ಸಂಪೂರ್ಣ ನಿಜ ಅಲ್ಲ. ಅಪಘಾತದ ಸಮಯದಲ್ಲಿ ಸ್ಥಳದಲ್ಲಿ ಇದ್ದವರು ಗಾಯಾಳುಗಳನ್ನು ಆಂಬ್ಯುಲೆನ್ಸಿಗೆ ಹಾಕುವುದಕ್ಕೂ, ಗಾಯಾಳುಗಳ ಬೆನ್ನು ಹತ್ತಿ ಆಸ್ಪತ್ರೆಗೆ ಹೋಗಿ ಅಲ್ಲಿಂದ ಗಾಯಗೊಂಡ ಮಗುವನ್ನು ಎದೆಗಪ್ಪಿಕೊಂಡು ಆಂಬ್ಯುಲೆನ್ಸ್ನಲ್ಲಿ ಕುಳಿತು ಆಸ್ಪತ್ರೆಯಿಂದ ಆಸ್ಪತ್ರೆಗೆ ದೌಡಾಯಿಸಿ ಮಗುವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಓರ್ವ ತಾಯಿ ಪ್ರಯತ್ನಿಸುವುದಕ್ಕೂ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಇದಕ್ಕೆ ತಾಯಿ ಹೃದಯ ಬೇಕು, ವಿಶೇಷ ಕಾಳಜಿ ಬೇಕು, ಮನಸ್ಸಿನ ಒಳಗಡೆ ಸೇವಾ ಮನೋಭಾವ ಅಚ್ಚೊತ್ತಿರಬೇಕು, ಧರ್ಮವನ್ನು ವಿಶಾಲ ಅರ್ಥದಲ್ಲಿ ಅರ್ಥ ಮಾಡಿಕೊಂಡಿರಬೇಕು. ಸಾಮಾನ್ಯ ಸಂದರ್ಭದಲ್ಲಿ ಎಲ್ಲರೂ ಸಮಾಜ ಸೇವಕರೇ, ಆದರೆ ಈ ಎಲ್ಲರಿಗೂ ಕೆಲವು ಮಿತಿಗಳಿರತ್ತೆ. ಯಾರಾದರೂ ಬಿದ್ದಿದ್ರೆ ಅವರನ್ನು ಎತ್ತೋದು, ಅಪಘಾತ ನಡೆದಿದ್ದರೆ ಅವರಿಗೆ ನೀರು ಕೊಟ್ಟು ಬದಿಯಲ್ಲಿ ಕೂರಿಸೋದು, ಯಾರಾದರೂ ಸಹಾಯ ಯಾಚಿಸಿದ್ರೆ ಕಿಸೆಯಲ್ಲಿರುವುದನ್ನು ಕೊಡುವುದು ಇತ್ಯಾದಿಗಳೆಲ್ಲ ಸೇವೆಯೇ ಆಗಿದ್ರೂ ಇದು ಸವಾಲಿನದ್ದಲ್ಲ. ಸಾಮಾನ್ಯ ಸಂದರ್ಭಗಳಲ್ಲಿ ಸಹಜವಾಗಿ ಮಾಡಬಹುದಾದ ಕೆಲಸ ಇದು. ಆದರೆ ಚಂದ್ರಪ್ರಭಾ ಗೌಡ ಇದಕ್ಕಿಂತ ಭಿನ್ನವಾಗಿ ವರ್ತಿಸಿದರು. ಮಗುವನ್ನು ಉಳಿಸುವುದಕ್ಕಾಗಿ ಅವರು ಸಮಯವನ್ನು ಮೀಸಲಿಟ್ಟರು. ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಓಡಾಡಿದರು. ತನ್ನ ಕೈಯಲ್ಲಿರುವುದು ಯಾರ ಮಗು, ಅವರ ಹೆತ್ತವರಾರು, ಅವರು ನನ್ನ ಸಮುದಾಯದವರೇ, ನನ್ನ ಪಕ್ಷದವರೇ ಎಂಬುದನ್ನೆಲ್ಲ ಬದಿಗೊತ್ತಿ ಅಪ್ಪಟ ತಾಯಿಯಾಗಿ ವರ್ತಿಸಿದರು. ಒಂದು ವೇಳೆ ಈ ತಾಯಿ ಹೀಗೆ ನಡ್ಕೊಳ್ಳದೇ ಇರ್ತಿದ್ರೆ ಅವರನ್ನು ಯಾರೂ ಪ್ರಶ್ನಿಸ್ತಾ ಇರಲಿಲ್ಲ. ನೀವೇಕೆ ಆ ಮಗುವನ್ನು ಸ್ಕ್ಯಾನಿಂಗ್ ಸೆಂಟರ್ಗೆ ಕೊಂಡು ಹೋಗಲಿಲ್ಲ, ನೀವೇಕೆ ಮಗುವಿಗೆ ಹಾಲು ಫೀಡಿಂಗ್ ಮಾಡಲಿಲ್ಲ ಎಂದು ಯಾರೂ ಪ್ರಶ್ನಿಸ್ತಾನೆ ಇರಲಿಲ್ಲ. ಆದ್ದರಿಂದಲೇ ಅವರ ಈ ನಡವಳಿಕೆ ಅನುಪಮವಾದದ್ದು, ಅಪ್ಪಟ ಮಾನವೀಯತೆಯಿಂದ ಕೂಡಿದ್ದು. Salute madam.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.